ಭಾರತೀಯ ಜನತಾ ಪಾರ್ಟಿ ಶ್ರೀಮಾನ್ ನಡ್ಡಾ ಅವರ ನೇತೃತ್ವದಲ್ಲಿ ಜಗತ್ತಿನ ಅತಿ ದೊಡ್ಡ ಪಾರ್ಟಿಯಾಗಿ ಇವತ್ತು ಹೊರಹೊಮ್ಮಿದೆ. We are the largest party of the world today. J P Nadda ಅವರು ಹಿಮಾಚಲ್ ಪ್ರದೇಶದಿಂದ ಬಂದಿದ್ದಾರೆ. ಹಿಮಾಚಲ್ ಪ್ರದೇಶದಲ್ಲಿಯೂ ಅವರು ಅಲ್ಲಿನ ಆರೋಗ್ಯ ಸಚಿವರಾಗಿ ಕಾರ್ಯವನ್ನು ನಿರ್ವಹಿಸಿ, ನಂತರ ಅದಕ್ಕಿಂತ ಮೊದಲು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ನಲ್ಲಿ ವಿವಿಧ ಪ್ರಮುಖ ಜವಾಬ್ದಾರಿಗಳನ್ನು ನಿರ್ವಹಿಸಿ ಅಲ್ಲಿ ಶಾಸಕರಾಗಿ, ಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಮತ್ತು ಅದಾದ ನಂತರ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ, ಪಾರ್ಲಿಮೆಂಟ್ ಬೋರ್ಡ್ ಸೆಕ್ರೆಟರಿಯಾಗಿ ಮತ್ತು ರಾಷ್ಟ್ರೀಯ ಭಾರತೀಯ ಜನತಾ ಪಾರ್ಟಿಯ ವರ್ಕಿಂಗ್ ಪ್ರೆಸಿಡೆಂಟಾಗಿ, ಈಗ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ನಮ್ಮೆಲ್ಲರಿಗೂ ಕಾರ್ಯ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಮತ್ತು ಅವರ ನೇತೃತ್ವದಲ್ಲಿ ನಮ್ಮ ಹದಿನ ಹದಿನಾರು ಹದಿನೇಳಕ್ಕೂ ಹೆಚ್ಚು ಘಟಬಂಧನ ಸೇರಿ ಹದಿನೇಳಕ್ಕೂ ಹೆಚ್ಚು ರಾಜ್ಯಗಳಲ್ಲಿ ನಮ್ಮ ಸರ್ಕಾರ ಇದೆ ಈಗ. ಮತ್ತು ಪ್ರತಿ ಚುನಾವಣೆಯಲ್ಲಿಯೂ ಸಹಿತ ಯಾವುದೇ ರಾಜ್ಯದ ಚುನಾವಣೆ ಇರಲಿ, ಅಲ್ಲಿ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡು ಎಲ್ಲರ ಜೊತೆಗೆ ಅತ್ಯಂತ ಸಹಜವಾಗಿ ಬೆರೆಯುವ, ಸಹಜವಾಗಿ ಮಾತನಾಡುವಂಥ ಮತ್ತು ಎಂದೂ ಸಹಿತ ಎಂಥದೇ ಟೆನ್ಷನ್ ಬಂದರೂ ಅತ್ಯಂತ ಸಮಚಿತ್ತರಾಗಿ ಕೆಲಸ ಮಾಡುವಂಥ ಯಾರಾದರೂ ಒಬ್ಬ ನಾಯಕರಿದ್ದರೆ ಅದು ಸನ್ಮಾನ್ಯ ಜೆ ಪಿ ನಡ್ಡಾ ಅವರು ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅವರು ನಮ್ಮಲ್ಲಿಗೆ ಬಂದಿದ್ದಾರೆ. ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ. ನಮ್ಮ ಕ್ಷೇತ್ರದಲ್ಲಿಯೇ ಇಡೀ ದೇಶದಲ್ಲಿ ಏನೇ ನಡೆದಿದೆ, ನಮ್ಮ ಸ್ಕೀಮ್ಗಳೇನು, ದೇಶದಲ್ಲಿ ಏನು ಬದಲಾವಣೆ ಬಂದಿದ್ದಾವೆ, ಎಲ್ಲ ಸಂಗತಿಯನ್ನು ಸನ್ಮಾನ್ಯ ಜೆ ಪಿ ನಡ್ಡಾ ಅವರು ಪ್ರಸ್ತಾಪ ಮಾಡ್ತಾರೆ. ಆದರೆ ಭಾರತೀಯ ಜನತಾ ಪಾರ್ಟಿ ಮೊದಲಿನಿಂದನೂ ಆಯಿತು, ಈಗ ಸ್ಪೆಷಲಿ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮತ್ತು ಜೆ ಪಿ ನಡ್ಡಾ ಅವರ ಸಾರಥ್ಯದಲ್ಲಿ ಸರ್ವವ್ಯಾಪಿ ಮತ್ತು ಸರ್ವಸ್ಪರ್ಶಿ ಲೆಟರ್ ಆ್ಯಂಡ್ ಸ್ಪಿರಿಟದಲ್ಲಿ ಆಗಿದೆ. ಎಲ್ಲ ಕಡೆ ನಮ್ಮ ಪಾರ್ಟಿ ಇದೆ. ತ್ರಿಪುರಾದಿಂದ ಹಿಡ್ಕೊಂಡು ಅರುಣಾಚಲ್ ಪ್ರದೇಶದಿಂದ ಹಿಡ್ಕೊಂಡು ಅನೇಕ ಭಾಗದಲ್ಲಿ ಯಾವ ಕ್ಷೇತ್ರದಲ್ಲಿ ನಮ್ಮನ್ನು ಮೊದಲು ಉತ್ತರ ಭಾರತೀಯ ಪಾರ್ಟಿ ಅಂತ ಕರಿತಾ ಇದ್ದರು, ನಗರದ ಪಾರ್ಟಿ ಅಂತ ಕರಿತಾ ಇದ್ದರು, ಫಾರ್ವರ್ಡ್ ಕಮ್ಯುನಿಟಿಯ ಪಾರ್ಟಿ ಅಂತ ಕರಿತಾ ಇದ್ದರು. ಈಗ ಎಲ್ಲ ವರ್ಗದ ಜನ, ಎಲ್ಲ ರೀತಿಯ ಸಾಮಾಜಿಕ ಹಿನ್ನೆಲೆಯಲ್ಲಿ ಉಳ್ಳಂಥ ಜನ ನಮ್ಮ ಪಾರ್ಟಿಯಲ್ಲಿ ಇದ್ದಾರೆ. ಅದಕ್ಕೆ ಜೆ ಪಿ ನಡ್ಡಾ ಅವರ ಕೊಡುಗೆಯು ಬಹಳ ಅಪಾರವಾಗಿದೆ. ಸ್ನೇಹಿತರೆ, ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ದೇಶದಲ್ಲಿ ಹತ್ತು ವರ್ಷದಲ್ಲಿ ಒಂದು ಮಹತ್ತರ ಬದಲಾವಣೆ ಏನು ಬಂದಿದೆ, ಅದು ದೇಶದ ಸೆಕ್ಯೂರಿಟಿ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಇರಬಹುದು, ಎಲ್ಲದರಲ್ಲಿಯೂ ಸಹಿತ ಏನೊಂದು ಪರಿವರ್ತನೆ ಬಂದಿದೆ. ಆ ಪರಿವರ್ತನೆ ನಮ್ಮ ನಗರದಲ್ಲಿ ಕೂಡ, ನಮ್ಮ ಜಿಲ್ಲೆಯಲ್ಲಿ ಕೂಡ ತಾವು ಅತ್ಯಂತ ಸ್ಪಷ್ಟವಾಗಿ ಕಾಣಬಹುದು. ನಾನು ತಮಗೆ ಹೇಳಲಿಕ್ಕೆ ಬಯಸೋದು, ಒಟ್ಟಾರೆ ಎಲ್ಲ ಲೆಕ್ಕ ಹಾಕಿದ್ರೆ साहब, अगर ऑल पुट टुगेदर हमारा डिस्ट्रिक्ट और हमारा कॉन्स्टिट्यूएंसी में मोदी जी के सरकार आने के बाद पच्चीस हजार करोड़ रुपए का काम हुआ है, ट्वेंटी फाइव थाउजेंड करोड़ का काम हुआ है। From national highway to I I T to triple I T and super speciality hospital to एक धारवाड़ में एक छोटा हॉस्पिटल, सिविल हॉस्पिटल है, छोटा नहीं वो भी बड़ा है, उसमें भी हमने एक मदर एंड चाइल्ड विंग बना के सब तरह का डेवलपमेंट मोदी जी के आशीर्वाद से, आपके प्रेरणा से हुआ है। ಹಾಗಾಗಿ ನಿಮಗೊಂದು ಉದಾಹರಣೆ ಹೇಳಿ ನನ್ನ ಮಾತು ನಿಲ್ಲಿಸ್ತೇನೆ. ಹುಬ್ಬಳ್ಳಿ ಮತ್ತು ಧಾರವಾಡದ ಹೆಚ್ಚು ಹುಬ್ಬಳ್ಳಿಯವರೇ ಇದ್ದರು. ನಾವು ಮೊದಲ ಗದಗ ಹೋಗ್ಬೇಕಾದ್ರೆ ಒಂದು ಗಂಟೆ, ಸವಾ ಗಂಟೆ, ಒಂದೂವರೆ ಗಂಟೆ ಆಗ್ತಾಯಿತ್ತು. ಹಲವಾರು ಬಾರಿ ನಾವು ವಿನಂತಿ ಮಾಡಿದ್ವಿ ಯು ಪಿ ಎ ಕಾಲಖಂಡದಲ್ಲಿ, ಆವಾಗ ನಾನು ಲೋಕಸಭಾ ಸದಸ್ಯಿದ್ದೆ. ಆ ರಸ್ತೆಯನ್ನು ನೀವು ಫೋರ್ ಲೇನ್ ಮಾಡಿಕೊಡ್ರಿ ಅಂತ. ಈ ಕಡೆ ಹಾವೇರಿ, ಹುಬ್ಬಳ್ಳಿ ಹಾವೇರಿ ಚಿತ್ರದುರ್ಗ ರಸ್ತೆಯನ್ನು ಸಿಕ್ಸ್ ಲೇನ್ ಮಾಡಿಕೊಡ್ರಿ ಅಂತ. Both were officially rejected, officially rejected. ಆದರೆ ನರೇಂದ್ರ ಮೋದಿ ಸರ್ಕಾರ ಬಂದ ನಂತರ ನಾವು ಗದಗವರೆಗೆ ಫೋರ್ ಲೇನ್ ಕೇಳಿದರೆ ಅದನ್ನು ಹೊಸಪೇಟದಿಂದ ತೆಗೆದುಕೊಂಡು ಹೋಗಿ ಗುತ್ತಿವರೆಗೆ ಮಾಡಿಕೊಟ್ಟಂಥದ್ದು ನರೇಂದ್ರ ಮೋದಿ ಸರ್ಕಾರ. ಈ ಕಡೆ ಸಿಕ್ಸ್ ಲೇನ್ ಅಷ್ಟೇ ಅಲ್ಲ, ಯಾವ ಹಳ್ಳಿಯವ್ರು ಕೇಳ್ತಾರೆ ಎಲ್ಲ ಕಡೆ ಇವತ್ತು almost road under vehicular under pass ಮಾಡಿ ಆ ರೋಡ್ ಡಿಸೈನ್ ಏನಿತ್ತು, that has been made safe. ಹಾಗಾಗಿ ಭಾಳಷ್ಟು ಕೆಲಸಗಳಾಗಿದ್ದಾವೆ. ನಾನು ಅದನ್ನು ಭಾಳ ವಿಸ್ತಾರವಾಗಿ ಪ್ರಸ್ತಾಪ ಮಾಡೋದಿಲ್ಲ. ಆದರೆ ಕೊನೆಯದಾಗಿ ಒಂದು ನನ್ನ ನಿವೇದನೆಯನ್ನು ಮಾಡಿ ನಾನು ಮಾತು ಮುಗಿಸ್ತೇನೆ. ಎರಡು ಸಾವಿರದ ನಾಲ್ಕರಲ್ಲಿ ನಾನು ನಿಮ್ಮ ಮುಂದೆ ಬಂದಾಗ ನಾನೊಂದು ಮಾತು ಹೇಳಿದ್ದೆ, ಅನೇಕ ಸಭೆಯಲ್ಲಿ ಹೇಳಿದ್ದೆ, ಒಂದು ಗಣ್ಯರೊಂದಿಗೆ ಒಂದು ಸಂಜೆ ಅನ್ನುವಂಥ ಸಭೆಯಲ್ಲೂ ನಾನು ಅವತ್ತು ಹೇಳಿದ್ದು ನನಗೆ ನೆನಪಿದೆ. ಅವತ್ತೇನು ಹೇಳಿದ್ದೆ ಅಂತಂದರೆ, ನಾನು ನಾನೊಂದು ಸಾಮಾನ್ಯ ಕುಟುಂಬದಿಂದ ಬಂದವನ, ನನ್ನನ್ನು ಎಂ ಪಿ ಮಾಡಿರಿ, ನೀವೆಂದೂ ತಲೆ ತಗ್ಗಿಸುವಂಥ ಕೆಲಸವನ್ನು ನಾನು ಮಾಡೋದಿಲ್ಲ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೆ. ನಾನಿಷ್ಟು ವಿಶ್ವಾಸದಿಂದ ಹೇಳ್ಬೋದು, ನೀವು ತಲೆ ತಗ್ಗಿಸುವಂಥ ಕೆಲಸ ಹಿಂದೆನೂ ಮಾಡಿಲ್ಲ, ಮುಂದೂ ಮಾಡೋದಿಲ್ಲ. ಈ ಕ್ಷೇತ್ರದ ಅಭಿವೃದ್ಧಿ ಹುಬ್ಬಳ್ಳಿ, ಧಾರವಾಡ, ಧಾರವಾಡ ಜಿಲ್ಲೆಯನ್ನು ಇನ್ಫ್ರಾಸ್ಟ್ರಕ್ಚರದಲ್ಲಿ ಮತ್ತೊಂದು ಹೈಟಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ನಾನು ಮಾಡ್ತೇನೆ ನಮ್ಮೆಲ್ಲ ಶಾಸಕರೊಂದಿಗೂಡಿ ಅನ್ನುವಂಥ ಮಾತನ್ನು ಹೇಳ್ತಾ, ತಮ್ಮೆಲ್ಲರ ಸಹಕಾರವನ್ನು ಬಯಸ್ತಾ, ತಾವೆಲ್ಲರೂ ಸನ್ಮಾನ್ಯ ಜೆ ಪಿ ನಡ್ಡಾ ಅವರ ಮಾತು ಕೇಳಲಿಕ್ಕೆ ಕಾತುರರಾಗಿದ್ದೀರಿ. ನಾನು ಹೆಚ್ಚು ಸಮಯ ತೆಗೆದುಕೊಳ್ಳಾರದೆ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.